ಈ ಬಾರಿನೂ ಕೂಡ ಗಿರಿಯಾಸ್ ಅವ್ರಿಗೆ ತುಂಬ ಖುಷಿಯಾಗಿದೆ.
ಹೌದು.
ಎಕ್ಸ್ಪೋದಲ್ಲಿ ಸ್ಟಾಲ್ ಹಾಕಿ ಎಲ್ಲಿ ನೋಡಿದ್ರು ಜನ ಜನ ಜನ, ಎಷ್ಟು ಖುಷಿ ಆಗ್ತಿದೆ?
ಹೌದು. ಹೌದು ಮೇಡಮ್. ಹೌದು ಮೇಡಮ್, ಇವತ್ತು ಸ್ಪೆಷಲ್ ಆಫರ್ ಇದೆ. Three days, Friday, Saturday, Sunday. ಇವತ್ತು ಲಾಸ್ಟ್ ಕೊನೆ ದಿನ. ತುಂಬ ಕ್ರೌಡ್ ಇದೆ. ಆಮೇಲೆ ಸ್ಪೆಷಲ್ ಆಫರ್ ಆದರೆ ನಿಮಗೆ ಎಕ್ಸಿಬಿಷನಲ್ಲಿ ಅಪ್ ಟು ಸೆವೆಂಟಿ ಪರ್ಸೆಂಟ್ವರೆಗೆ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ. ಪ್ಲಸ್ ಎಕ್ಸ್ಚೇಂಜ್ ಆಫರ್ ಇದೆ. ಎಕ್ಸ್ಚೇಂಜ್ ಆಫರ್ನಲ್ಲಿ ನಿಮಗೆ up to twenty thousand rupees ತನಕ old fridge, old washing machine, old micro oven ಯಾವುದಿದ್ರೆ twenty thousand rupees ತನಕ ಎಕ್ಸ್ಚೇಂಜ್ ಆಫರ್ನಲ್ಲಿ ಕೊಡ್ತಾ ಇದ್ದೀನಿ. ಪ್ಲಸ್ ಫೈನಾನ್ಸ್ ಆಪ್ಷನ್ ಇದೆ. ಫೈನಾನ್ಸ್ ಆಪ್ಷನಲ್ಲಿ ಬೆನಿಫಿಟ್ ಇದ್ದರೆ ನಿಮಗೆ one E M I free ಕೊಡ್ತಾ ಇದ್ದೀನಿ. One E M I totally free. ಅದೇ ಕಸ್ಟಮರ್ಗೆ ತುಂಬ ಅಡ್ವಾಂಟೇಜ್ ಆಗುತ್ತೆ. ಪ್ಲಸ್ ನಿಮಗೆ ಕ್ಯಾಶ್ ಬ್ಯಾಕ್ ಆಫರ್ ಇದೆ. ಯಾವುದೋ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ, ಟಿ ವಿ ಇರಲಿ, ಫ್ರಿಜ್ ಇರಲಿ, ವಾಷಿಂಗ್ ಮಿಷಿನ್ ಇರಲಿ, ನಿಮಗೆ ಟ್ವೆಂಟಿ ತೌಸಂಡ್ ರುಪೀಸ್ ತನಕ ಕ್ಯಾಶ್ ಬ್ಯಾಕ್ ಆಫರ್. ಕ್ರೆಡಿಟ್ ಕಾರ್ಡ್ಗೆ ಇ ಎಮ್ ಐನಲ್ಲಿ ಪರ್ಚೇಸ್ ಮಾಡಿದ್ರೆ ಟ್ವೆಂಟಿ ತೌಸಂಡ್ ತನಕ ಕ್ಯಾಶ್ ಬ್ಯಾಕ್ ಆಫರ್ ಇದೆ ನಿಮಗೆ. ಪ್ಲಸ್ ಡಿಸ್ಕೌಂಟ್ ಆಫರ್, ಒಳ್ಳೆ ಡಿಸ್ಕೌಂಟ್ ಆಫರ್ ಇದೆ. ಹೊಸ ಹೊಸ ಪ್ರಾಡಕ್ಟ್ ಲಾಂಚ್ ಮಾಡಿದ್ದೀನಿ. ಹಾಂ, ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ. ಈ ಬೆನಿಫಿಟ್ ಪ್ಲೀಸ್ ದಯವಿಟ್ಟು ಬಂದುಬಿಟ್ಟು ಬೆನಿಫಿಟ್ ತೊಗೊಳ್ಳಿ.
ಓಕೆ, ಏನು ಅನ್ನಿಸ್ತಿದೆ ಈ ಒಂದು ರೆಸ್ಪಾನ್ಸ್? ಈಗ ತ್ರೀ ಡೇಸಿಂದನೂ ಜನ ಬರ್ತಿದ್ದಾರೆ ಸಾಕಷ್ಟು ಜನ.
ಹೌದು.
ಸೊ ಈ ರೆಸ್ಪಾನ್ಸ್ ಬಗ್ಗೆ ಹೇಳೋದಾದ್ರೆ?
ತುಂಬ ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ಈ ಸತಿ response compare to last year ಈ ಸತಿ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಇವತ್ತು ಕ್ರೌಡ್ ಜಾಸ್ತಿ ಇದೆ ಕಂಪೇರ್ ಟು ನಿನ್ನೆ. ನಿನ್ನೆ ಸ್ವಲ್ಪ ಮಳೆ ಬಂತು, ಇಲ್ಲಾಂದರೆ ಇನ್ನೂ ಜಾಸ್ತಿ ಆಗ್ತಾ ಇದೆ ಕ್ರೌಡ್ ಆ್ಯಕ್ಚುಲಿ. ಅದರಿಂದ ಇವತ್ತು ಮಾತ್ರ ಚೆನ್ನಾಗಿದೆ ಕ್ರೌಡ್, ಹೆವಿ ಕ್ರೌಡ್ ಇದೆ ಇವತ್ತು.
ಸರಿ ಸರ್, ಓಕೆ, ನಿಮ್ಮ ನೇಮ್?
ನಮ್ಮ ಹೆಸರು ಅಶೋಕ್ ಕುಮಾರ್ ತಿವಾರಿ ಅಂತ.